ವಿಶೇಷವಾಗಿ ಯುವಕರಲ್ಲಿ ಹೃದಯ ಸಮಸ್ಯೆಗಳು ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇರೋದ್ರಿಂದ ಹೆಚ್ಚಿನ ಯುವಕರು ಏನು ತಪಾಸಣೆ ಮಾಡಿಸ್ಕೊಳ್ಳದಿರ ಅವರು ಏನು ನೆಗ್ಲಿಜೆನ್ಸ್ ಏನು ಮಾಡ್ತಾಯಿದ್ದಾರೆ, ತಮ್ಮ ಮುಖಾಂತರ ಮನವಿ ಮಾಡ್ಕೊಳ್ಳೋದೇನೆಂದರೆ ಎಲ್ಲರೂ ಸಹ ಒಂದು ಬಾರಿ ತಮ್ಮ ಆರೋಗ್ಯವನ್ನು ಪರೀಕ್ಷೆ ಮಾಡಿಸ್ಕೊಳ್ಳೋದ್ರ ಮುಖಾಂತರ ತಮ್ಮ ಸದೃಢ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತೇಳಿ ನಾನು ಎಲ್ಲ ನಾಗರಿಕರಲ್ಲಿ ಮನವಿ ಮಾಡ್ಕೊಳ್ತೀನಿ. ನಮ್ಮ ಫ್ರೆಂಡ್ಸ್ ವೆಲ್ಫೇರ್ ಅಸೋಸಿಯೇಷನ್ನಿಂದ ಏನು ಹಮ್ಮಿಕೊಂಡಿರುವಂಥ ಈ ಹೆಲ್ತ್ ಕ್ಯಾಂಪ್ ಭಾಳ ಅರ್ಥಪೂರ್ಣವಾಗಿ ಮಾಡಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತೀವಿ. ಮುಂದಿನ ರೀತಿ ಅವರು ಯಾವುದೇ ಒಂದು ಕಾರ್ಯಕ್ರಮಗಳನ್ನ ಮಾಡಿದ್ರೂ ಸಹ ನಾವು ಅವರ ಜೊತೆಯಲ್ಲಿ ಇರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಆನೇಕಲ್ ವಿಧಾನಸಭಾ ಕ್ಷೇತ್ರದ ಹೆಬ್ಬಗೋಡಿ ಬಸ್ ನಿಲ್ದಾಣದ ಸಮೀಪದಲ್ಲಿ ಫ್ರೆಂಡ್ಸ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಆಯೋಜಿಸಿದ್ದ ಉಚಿತ ಆರೋಗ್ಯ ತಪಾಸಣೆ ಶಿಬಿರಕ್ಕೆ ಜನಪ್ರಿಯ ನಾಯಕರಾದ ಕೆಪಿ ರಾಜಣ್ಣರವರು ಚಾಲನೆ ನೀಡಿ ನಂತರ ಮಾತನಾಡಿದ ಅವರು, ಗ್ರಾಮೀಣ ಹಾಗೂ ನಗರ ಪ್ರದೇಶದ ಬಡವರಿಗೆ ಉಚಿತ ಆರೋಗ್ಯ ಶಿಬಿರವನ್ನು ಸಹಕಾರಿಯಾಗಿವೆ ಎಂದರು. ಪ್ರತಿಯೊಬ್ಬರು ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ತೋರದೆ ತಜ್ಞ ವೈದ್ಯರು ಲಭ್ಯವಿದ್ದಾಗ ಶಿಬಿರದಲ್ಲಿ ಪಾಲ್ಗೊಂಡು ಉಚಿತ ಆರೋಗ್ಯ ಶಿಬಿರದಲ್ಲಿ ದೊರೆಯುವಂತಹ ಸೌಲಭ್ಯಗಳನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದರು. ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಕಾಯಿಲೆ ಇರುತ್ತದೆ. ನಮ್ಮ ಜೀವನ ಶೈಲಿ ಬದಲಿಸಿಕೊಳ್ಳುವ ಮೂಲಕ ಒತ್ತಡದಿಂದ ಮುಕ್ತರಾಗಲು ದಿನನಿತ್ಯ ದೈಹಿಕ ವ್ಯಾಯಾಮ, ಯೋಗಾಭ್ಯಾಸ ಮಾಡುವುದರಿಂದ ಉತ್ತಮ ಆರೋಗ್ಯವನ್ನು ಪಡೆಯಬಹುದು ಎಂದು ಹೇಳಿದರು. ಇನ್ನು ಫ್ರೆಂಡ್ಸ್ ವೆಲ್ಫೇರ್ ಅಸೋಸಿಯೇಷನ್ ಉತ್ತಮವಾದ ಕಾರ್ಯ ಮಾಡುತ್ತಿದ್ದು ಅವರು ಮುಂದಿನ ದಿನಗಳಲ್ಲಿ ರೂಪಿಸುವ ಎಲ್ಲ ಜನಪರ ಕಾರ್ಯಕ್ರಮಗಳಿಗೆ ಅವರ ಜೊತೆಗೆ ನಾವು ನಿಲ್ಲುತ್ತೇನೆ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಮುಖಂಡ Hebbagodi P Ramachandra, friends welfare association ಅಧ್ಯಕ್ಷ ಸಾಚಿ ಮತ್ತು ಸಂಘದ ಪದಾಧಿಕಾರಿಗಳು, ಸಾರ್ವಜನಿಕರು ಭಾಗವಹಿಸಿದರು.
സൂര്യചന്ദ്രനും താരകങ്ങളും ഭൂമിയും ജീവജാലകങ്ങളും അഗ്നിയും പ്രാണവായുവും ജല നീരദങ്ങൾ.
ಆ, ಇವತ್ತು ನಾವು ಫ್ರೆಂಡ್ಸ್ ವೆಲ್ಫೇರ್ ಅಸೋಸಿಯೇಷನ್ ಅವರ ವತಿಯಿಂದ ಉಚಿತವಾಗಿ ಆ, ಹೃದಯ ತಪಾಸಣೆ ಆಗ್ಬೋದು, ಶ್ವಾಸಕೋಶದ ಸಂಬಂಧಪಟ್ಟಂತೆ ಪಿ ಎಫ್ ಟಿ ಆಗ್ಬೋದು, ಹಾಗೆ bone mineral density, E C G, ಈ ಎಲ್ಲ ರೀತಿಯ ಚೆಕಪ್ಗಳನ್ನು ನಾವು ಮಾಡ್ತಾಯಿದ್ದೀವಿ. ಇದಕ್ಕೆ ಮೂಲ ಕಾರಣ ಏನಂದರೆ, ಇತ್ತೀಚೆಗೆ ಎಲ್ಲರಿಗೂ ಗೊತ್ತಿರ್ಬೋದು, ಹಾಸನ ಡಿಸ್ಟಿಕ್ಕಲ್ಲಿ ಪ್ರತಿದಿನ ಆ, ವಯ ವಯಸ್ಸು ಕ ಅಂತರ ಕಮ್ಮಿ ಇದ್ದರೂ ಕೂಡ ಅಂಥವ್ರು ತುಂಬ ಜನ ಆ, ಹೃದಯಾಘಾತಕ್ಕೆ ಈಡಾಗ್ತಾ ಇದ್ದಾರೆ. ಆ ಒಂದು ಉದ್ದೇಶದಿಂದ ಆ, ಈ ಫ್ರೆಂಡ್ಸ್ ವೆಲ್ಫೇರ್ ಅಸೋಸಿಯೇಷನ್ ಅವರು ಈ ಒಂದು ಏರಿಯಾದಲ್ಲಿ ನಾವು ಎಲ್ಲರಿಗೂ ತಪಾಸಣೆ ಮಾಡಬೇಕು ಅಂತ ಕೇಳ್ಕೊಂಡಾಗ ನಾವು ಇದರಲ್ಲಿ ಇವತ್ತು ಭಾಗಿಯಾಗಿದ್ದೀವಿ. ಇಲ್ಲಿರುವಂಥ ಸಾರ್ವಜನಿಕರು ಇದನ್ನು ಉ- ಸದುಪಯೋಗ ಪಡಿಸ್ಕೋಬೇಕು. ಯಾಕಂದರೆ ಯಾವಾಗ ಹಾರ್ಟ್ ಪ್ರಾಬ್ಲಮ್ ಅವ್ರು ಬರ್ಬೋದು ಅಂತ ಯಾರಿಗೂ ಗೊತ್ತಿರಲ್ಲ. ಬೇಸಿಕ್ ಟೆಸ್ಟ್ ಏನಿದೆ ಅದನ್ನು ಮಾಡಿಕೊಂಡ್ರೆ ಮುಂದೆ ಅವರಿಗೆ ನೆಕ್ಸ್ಟ್ ಫರ್ದರ್ ಟ್ರೀಟ್ಮೆಂಟ್ ತೊಗೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಈ ಒಂದು ಕ್ಯಾಂಪ್ ಮಾಡೋದ್ರಿಂದ ಇಲ್ಲಿ ಯಾರು ರೋಗಿಗಳು ಬರ್ತಾರೆ ಅವರಿಗೆ ಪ್ರತ ಫಸ್ಟ್ ಏನು ಕನ್ಸಲ್ಟೇಷನ್ ಆಗುತ್ತೆ ಅದು ಫ್ರೀ ಆಫ್ ಕಾಸ್ಟ್ ಮಾಡಿಕೊಡೋಕ್ಕೆ ನಾವು ವ್ಯವಸ್ಥೆ ಕೂಡ ಮಾಡ್ಕೊಂಡಿದ್ದೀವಿ. ಹಾಗೂ ಪ್ರತಿಯೊಂದರಲ್ಲೂ ಅವರಿಗೆ ಡಿಸ್ಕೌಂಟ್ ಕೊಡುವಂಥ ವ್ಯವಸ್ಥೆ ಕೂಡ ಮಾಡಿದ್ದೀವಿ. ಸಾರ್ವಜನಿಕರು ಇದನ್ನು ಸದುಪಯೋಗ ಪಡಿಸ್ಕೋಬೇಕು. ಹಾಗೆ ಫ್ರೆಂಡ್ಸ್ ವೆಲ್ಫೇರ್ ಅಸೋಸಿಯೇಷನ್ಗೆ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಹೀಗೆ ಮುಂದೆ ಆ, ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನು ಮಾಡಲಿ, ನಮ್ಮ ಕಡೆಯಿಂದ ಸಂಪೂರ್ಣ ಬೆಂಬಲವನ್ನು ಕೊಡ್ತೀವಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಈಗಾಗಲೇ ನಮ್ಮ ನಾರಾಯಣ ಸಂಸ್ಥೆಯ ದೇವರಾಜ್ ಸರ್ ಹೇಳ್ದಾಗೆ, ಅದರಲ್ಲಿ ಇತ್ತೀಚಿನ ದಿನಗಳಲ್ಲಿ ವಿಶೇಷವಾಗಿ ಯುವಕರಲ್ಲಿ ಹೃದಯ ಸಮಸ್ಯೆಗಳು ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇರೋದ್ರಿಂದ ಹೆಚ್ಚಿನ ಯುವಕರು ಏನು ತಪಾಸಣೆ ಮಾಡಿಸ್ಕೊಳ್ಳದಿರ ಅವರು ಏನು ನೆಗ್ಲಿಜೆನ್ಸ್ ಏನು ಮಾಡ್ತಾಯಿದ್ದಾರೆ, ಅವರಿಗೆ ಈ ರೀತಿ ಇನ್ನು ತಮ್ಮ ಮುಖಾಂತರ ಮನವಿ ಮಾಡ್ಕೊಳ್ಳೋದೇನೆಂದರೆ, ಎಲ್ಲರೂ ಸಹ ಒಂದು ಬಾರಿ ತಮ್ಮ ಆರೋಗ್ಯವನ್ನು ಪರೀಕ್ಷೆ ಮಾಡಿಸ್ಕೊಳ್ಳೋದ್ರ ಮುಖಾಂತರ ತಮ್ಮ ಸದೃಢ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತೇಳಿ ನಾನು ಎಲ್ಲ ನಾಗರಿಕರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಅದೇ ರೀತಿ ಇವತ್ತಿನ ದಿನ ನಮ್ಮ ಫ್ರೆಂಡ್ಸ್ ವೆಲ್ಫೇರ್ ಅಸೋಸಿಯೇಷನ್ನಿಂದ ಏನು ಹಮ್ಮಿಕೊಂಡಿರುವಂಥ ಈ ಹೆಲ್ತ್ ಕ್ಯಾಂಪ್ ಭಾಳ ಅರ್ಥಪೂರ್ಣವಾಗಿ ಮಾಡಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತೀವಿ. ಮುಂದಿನ ರೀತಿ ಅವರು ಯಾವುದೇ ಒಂದು ಕಾರ್ಯಕ್ರಮಗಳನ್ನ ಮಾಡಿದ್ರೂ ಸಹ ನಾವು ಅವರ ಜೊತೆಯಲ್ಲಿ ಇರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಾನು ಈ ಫ್ರೆಂಡ್ಸ್ ವೆಲ್ಫೇರ್ ಅಸೋಸಿಯೇಷನಲ್ಲಿ ಜಾಯ್ನ್ ಆಗಿ ಪ್ರೆಸಿಡೆಂಟ್ ಆಗಿ ಬಂದು ಆಲ್ಮೋಸ್ಟ್ ಫೋರ್ ಮಂತ್ ಆಗಿದೆ. ನಮ್ಮ ಒಂದು ಫಸ್ಟ್ ಕಾರ್ಯಕ್ರಮವನ್ನು ರೀತಿಯಲ್ಲಿ ಒಳ್ಳೆ ಏನಾದರೂ ಒಂದು ಕಾರ್ಯಕ್ರಮ ಮಾಡಬೇಕು, ಜನಕ್ಕೆ ಒಳ್ಳೆಯದಾಗೋದೊಂದು ಕಾರ್ಯಕ್ರಮ ಮಾಡಬೇಕಂತ ಹೇಳಿಬಿಟ್ಟು ಈ ಫ್ರೀ ಮೆಡಿಕಲ್ ಕ್ಯಾಂಪ್ ಆರ್ಗನೈಸ್ ಮಾಡಿರೋದು. ಇದಕ್ಕೆ ನಾರಾಯಣ ಹಾಸ್ಪಿಟ್ಲ್ ಅವರು ತುಂಬ ಹೆಲ್ಪ್ ಮಾಡ್ತಾಯಿದ್ದೀವಿ. ಅದೇ ಥರ ನಮ್ಮ ಸೋಷಿಯಲ್ ವೆಲ್ಫೇರ್ ಅಸೋಸಿಯೇಷನ್ ಇವರು ಕೆ ಪಿ ರಾಜು ಅವರು ಒಳ್ಳೆ ಸಪೋರ್ಟ್ ಮಾಡಿದೆ. ಪ್ಲಸ್ ನಮ್ಮ ಮಂಜು ಅವರು ಎಲ್ಲರ ಸಹಕರಣ ಅವರದ್ದು ಸಪೋರ್ಟ್ ಇದರಲ್ಲಿ ನಾವು ಈ ಕಾರ್ಯಕ್ರಮ ಜೋರಾಗಿ ಮಾಡಬೇಕಂತ ಇದು ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.
ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಈಗಾಗಲೇ ಗೊತ್ತಿದೆ ನಿಮಗೆ, ಸುತ್ತಮುತ್ತಲು ಹೃದಯಾಘಾತ ಸ್ವಲ್ಪ ಜಾಸ್ತಿನೇ ಆಗ್ತಿದೆ. ಅದರಿಂದ ನಾವು ಸ್ವಲ್ಪ ಮುತುವರ್ಜಿ ತೊಗೊಂಡು ನಾರಾಯಣ ಹೃದಯಾಲಯದವ್ರನ್ನ ಕೇಳ್ಕೊಂಡಾಗ ಅವ್ರು ಬಂದು ಮಾಡ್ತೀನಿ ಅಂತ ಒಪ್ಕೊಂಡ್ರು. ಈಗಾಗಲೇ ಸುತ್ತಮುತ್ತಲು ಜ ಜನಗಳು ಅದರಲ್ಲಿ ಸ್ಪಂದಿಸ್ತಾ ಇದ್ದಾರೆ. ವಿಶೇಷವಾಗಿ ನಮಗೆ ಸಹಕಾರ ಕೊಟ್ಟಂಥ ಕೆ ಪಿ ರಾಜು ಸರ್ ಅವರು ಹೇಳಿದ ತಕ್ಷಣ ನೀವೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ಜೊತೇಲಿ ನಾವಿದ್ದೀವಿ, ಎಲ್ಲವನ್ನು ಜ ಮಾಡೋಣ ಅಂತೇಳಿ ನಿಂತಿದ್ದಾರೆ. ವಿಶೇಷವಾಗಿ ರಾಜು ಸರ್ಗೆ ನಾವು ಹಾಗೂ ನಮ್ಮ ಅಧ್ಯಕ್ಷರಾದ ಶಾಜಿ ಸರ್ ಹಾಗೂ ಸೆಕ್ರೆಟರಿ ರಾಬಿನ್, ಉಪಾಧ್ಯಕ್ಷರಾದ ಬೆನ್ಸಿ ಬೆನ್ಸಿಗರ್ ಅವ್ರಿಗೂ ಧನ್ಯವಾದವನ್ನು ಹೇಳ್ತಾ ಇದ್ದೀನಿ. ನಾನು ಮಾಜಿ ಅಧ್ಯಕ್ಷ, friends welfare association.
Actually, today's test is very important for our better, better health. So everyone should uh, avail for this all me- medical services, which is uh, sponsored by uh, C S B Bank Bommasandra and uh, our uh, members, our executive members. Everyone has put a great effort to you know, do a better results and like to do a better uh, work for these uh, things. And everyone should uh, do all the tests and uh, take care of your health.
Now residing at Austin Town, Bangalore. I have seen an advertisement in the Malayala Manorama newspaper. Just now I came because I'm sixty-seven year, sixty-five years, naturally <laughs> getting illness and all, already diabetic and all. I thought I'll have a check up with this free camp. So I used to attend all these camps. I was a previous State Bank of India manager retired. So I like all these camps and the effort taken by these people, these friends, whatever it is. Uh, I'm not uh, familiar with this place. I'm very far away place. But even now, even then, I'm very much uh, appreciating the effort of these people to conduct such an uh, camp for the local people or uh, ordinary people, so that they need not go to the hospital, so expense, so many expenses, so many time and all. This is very good. It's a very good.
Friends welfare association actually ಎಲ್ರಿಗೂ ಸುಮಾರು ಎಲ್ರಿಗೂ ತಿಳಿದಿರೋದಾಗಿ ನಾವು ಇಲ್ಲಿ ಫ್ರೆಂಡ್ಸ್ ವೆಲ್ಫೇರ್ ಅಸೋಸಿಯೇಷನ್ ಸುಮಾರು ಇಪ್ಪತ್ತೈದು ವರ್ಷದಿಂದ ರನ್ ಮಾಡ್ತಾ ಇದ್ದೀವಿ. ಫಸ್ಟ್ ಟೈಮ್ ನಾವು ಇವಾಗ ಆ, ಈ ಥರ ಒಂದು ಫ್ರೀ ಹೆಲ್ತ್ ಕ್ಯಾಂಪ್ ಅರೇಂಜ್ ಮಾಡ್ತಿರೋದು, ವ್ಯವಸ್ಥೆ ಮಾಡಿರೋದು. ಸೊ ನಾರಾಯಣ ಹೃದಯಾಲಯ ಹಾಸ್ಪಿಟಲ್ ಕಡೆಯಿಂದ ತುಂಬಾ ಹೆಲ್ಪನ್ನು ಕೊಟ್ಟಿದ್ದು ಕೊಡ್ತಾ ಇದ್ದಾರೆ. ಅದೇ ಪ್ರಕಾರ ಇಲ್ಲಿ ಸುಮಾರು ನಮ್ಮ ಅಸೋಸಿಯೇಷನ್ ಪರವಾಗಿ ಇರೋದಂದರೆ ಸಾವಿರಷ್ಟು ಒಂದು ಸಾವಿರಷ್ಟು ಮೆಂಬರ್ಗಳು ಮೆಂಬರ್ಸು. ನಾವು ಪ್ಯೂರ್ಲಿ ಸೋಷಿಯಲ್ ವರ್ಕು ನಾವು ಪ್ಲಾನ್ ಮಾಡಿರೋದು. ನಮ್ಮ ಮೋಟೋ ಅಂದರೆ ಹೆಲ್ಪ್ ಫ್ರೆಂಡ್ಸ್ ವೆಲ್ಫೇರ್ ಅಸೋಸಿಯೇಷನ್ ಅವರ ಕಡೆಯಿಂದ ನಮ್ಮ ಮೋಟೋ ಏನಂದರೆ purely help help supply purely social work social work ಇತರರಿಗೆ ನಮ್ಮ ಮೆಂಬರ್ಸ್ಗಾಗಲಿ, ಕೇರಳ ಇದರ ಇನ್ನು ಇನ್ನು ಇತರರಿಗಾಗಲಿ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಸ ಆರೋಗ್ಯ ಪರವಾಗಿ ಏನಾದರೂ ಇದ್ದರೆ ನಾವು ನಮ್ಮ ನಮ್ಮ ಕಡೆಯಿಂದ ಫ್ರೀ ಸರ್ವೀಸ್, ಯಾವಾಗಲೂ ನಾವು ಆಲ್ವೇಸ್ ಫ್ರೀ ಸರ್ವೀಸ್.